ರೂಪಾಯಿ ತೊಂಬತ್ತೆರಡು ತೊಂಬತ್ತೈದು ನೂರು ರೂಪಾಯಿ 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 ರೂಪಾಯಿ ಎಂಬತ್ತೈದು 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 ರೂಪಾಯಿ ತೊಂಬತ್ತು ರೂಪಾಯಿ ತೊಂಬತ್ತೈದು ನೂರು ರೂಪಾಯಿ ನೂರ ಐದು ನೂರ ಐದು ರೂಪಾಯಿ ನೂರ ಐದು ನೂರ ಐದು ರೂಪಾಯಿ ನೂರ ಐದು ನೂರ ಐದು ರೂಪಾಯಿ ನೂರು ರೂಪಾಯಿ ನೂರ ಐದು ನೂರ ಐದು ರೂಪಾಯಿ ನೂರ ಐದು ನೂರ ಐದು ರೂಪಾಯಿ ನೂರ ಐದು ನೂರ ಹತ್ತು ರೂಪಾಯಿ ನೂರ ಹತ್ತು ನೂರ ಹತ್ತು ರೂಪಾಯಿ ನೂರ ಹತ್ತು ನೂರ ಹತ್ತು ರೂಪಾಯಿ ನೂರ ಹನ್ನೆರಡು ರೂಪಾಯಿ ನೂರ ಹನ್ನೆರಡು ನೂರ ಹದಿನೈದು ರೂಪಾಯಿ ನೂರ ಹದಿನೈದು ರೂಪಾಯಿ ಎಂಬತ್ತು ರೂಪಾಯಿ ಎಂಬತ್ತೆರಡು ಎಂಬತ್ತೈದು ತೊಂಬತ್ತು ರೂಪಾಯಿ ನೂರು ರೂಪಾಯಿ ನೂರ ಐದು ನೂರ ಐದು ರೂಪಾಯಿ ನೂರ ಹತ್ತು ರೂಪಾಯಿ ನೂರ ಹತ್ತು ನೂರ ಹದಿನೈದು ನೂರ ಇಪ್ಪತ್ತು ರೂಪಾಯಿ ನೂರ ಇಪ್ಪತ್ತೈದು ನೂರ ಇಪ್ಪತ್ತೈದು ರೂಪಾಯಿ ನೂರ ಮೂವತ್ತು ರೂಪಾಯಿ ನೂರ ಮೂವತ್ತೈದು ನೂರ ಮೂವತ್ತೈದು ರೂಪಾಯಿ ನೂರ ಮೂವತ್ತಾರು ನೂರ ನಲವತ್ತು ರೂಪಾಯಿ ನೂರ ನಲವತ್ತು ರೂಪಾಯಿ ನೂರ ನಲವತ್ತು ನೂರ ನಲವತ್ತು ರೂಪಾಯಿ ನೂರ ನಲವತ್ತು ರೂಪಾಯಿ ಎಂಬತ್ತೆರಡು ಎಂಬತ್ತೈದು ಎಂಬತ್ತಾರು ತೊಂಬತ್ತು ರೂಪಾಯಿ ತೊಂಬತ್ತೈದು ನೂರು ರೂಪಾಯಿ ನೂರ ಐದು ನೂರ ಹತ್ತು ನೂರ ಹದಿನೈದು ನೂರ ಇಪ್ಪತ್ತು ರೂಪಾಯಿ ನೂರ ಇಪ್ಪತ್ತೈದು ನೂರ ಮೂವತ್ತು ನೂರ ಮೂವತ್ತೈದು ರೂಪಾಯಿ ನೂರ ಮೂವತ್ತೈದು ನೂರ ನಲವತ್ತು ರೂಪಾಯಿ ನೂರ ನಲವತ್ತೈದು ನೂರ ನಲವತ್ತೈದು ರೂಪಾಯಿ ನೂರ ನಲವತ್ತೈದು ನೂರ ಐವತ್ತು ರೂಪಾಯಿ ನೂರ ಐವತ್ತು ನೂರ ಐವತ್ತೈದು ರೂಪಾಯಿ ನೂರ ಅರವತ್ತು ರೂಪಾಯಿ ನೂರ ಅರವತ್ತು ನೂರ ಅರವತ್ತು ರೂಪಾಯಿ ನೂರ ಅರವತ್ತು ರೂಪಾಯಿ.